So sir, Shanubhogara Magalu cinema ಬಗ್ಗೆ ಅಥವಾ ಜನರು ಯಾವ ಒಂದು ಕಾರಣಕ್ಕೆ ಥಿಯೇಟರ್ ಹತ್ತ ಮುಖ ಮಾಡಬೇಕು, ಏನ್ ಹೇಳ್ತೀರಿ? ಸಿನಿಮಾ ಪೈಸಾ ವಸೂಲ್ ಹೇಗಾಗುತ್ತೆ ಅಥವಾ?
ಅಲ್ಲ, ಇದೊಂದು ಎರಡು ಮೂರು ಕಾರಣಗಳಿಂದ ಜನ ಥಿಯೇಟ್ರ್ ಕಡೆನೂ ಬರಬೇಕು, ಪಿಕ್ಚರ್ ನೋಡಬೇಕು, ಮೆಚ್ಕೊಳ್ಬೇಕು. ಒಂದನೇದಾಗಿ ಇತ್ತೀಚಿನ ದಿನಗಳಲ್ಲಿ ನಾ ಕಂಡಂತೆ ಹಿಸ್ಟಾರಿಕಲ್ ಮೂವಿ ಯಾವುದು ಕನ್ನಡದಲ್ಲಿ ಬಂದಿಲ್ಲ.
ಕನ್ನಡದಲ್ಲಿ
ಪೀರಿಯಾಡಿಕಲ್ ಮೂವಿ, 18ನೇ ಶತಮಾನದ ಕತೆ ಇದು. ಎರಡನೇದಾಗಿ ನಾವೆಲ್ ಓದೋರು ಖಂಡಿತವಾಗಿ ಇದನ್ನು ಇಷ್ಟಪಡ್ತಾರೆ. ಯಾಕೆ ನೋಡಬೇಕು ಅಂದರೆ ಇದು ಬೇರೆ ಕಥೆಗಳಿಗಿಂತ ವಿಭಿನ್ನವಾಗಿದೆ. ಇದು ಒಂದೇ ಥರದ ಪಿಕ್ಚರ್ ನೋಡಿ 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 ಇದಾದವರಿಗೆ ಇದೇನೋ ಒಂದು ಹೊಸ ಥರದಲ್ಲಿ ಕತೆ ಇದೆ, ಹೊಸ ಥರದಲ್ಲಿ ಹೊಸ ಮುಖಗಳಿದ್ದಾವೆ. ಇವನ್ ರಾಗಿಣಿಯವರೇ ಇರ್ಬೋದು, ಇದುವರೆಗೆ ಅವ್ರು ಮಾಡಿರೋದು ಒಂದೇ ಒಂದು ಪಿಕ್ಚರ್. ಅವ್ರನ್ನ ಅವಾಗಿನಿಂದ ಜನ ನೋಡಬೇಕು ನೋಡಬೇಕು, ಬೇರೆ ಚಿತ್ರಗಳಲ್ಲಿ ನೋಡಬೇಕು ನೋಡಬೇಕು ಅಂತ ಇದ್ದರು. ಈಗ ನೋಡಿ ಅವ್ರಿಗೆ ಒಂದು ಒಳ್ಳೆಯ ಇದರಲ್ಲಿ ತನ್ನ ಎಲ್ಲ ಟ್ಯಾಲೆಂಟು ತೋರಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದು ಜನಗಳು ಇಷ್ಟಪಟ್ಟೇ ಪಡ್ತಾರೆ ಅನ್ನೋ ಕಾರಣದಿಂದ ಥಿಯೇಟ್ರಿಗೆ ಬರಬೇಕು. ಎರಡನೇದಾಗಿ ಒಂದೇ ಥರದ ಇದನ್ನು ನೋಡಿ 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 ಬೇಸತ್ತವರಿಗೆ ಈ ಚಿತ್ರ ಖಂಡಿತವಾಗೂ ಇಷ್ಟವಾಗುತ್ತೆ. ಇದರಲ್ಲಿ ಕಿಶೋರ್ ಅಭಿನಯ, ಅವ್ರು ಬರೋದು the number of days ಕಡಿಮೆ ಇದ್ದರು, ಬಟ್ ಆ ಇದು ಇದೆಯಲ್ಲ, ಪಾತ್ರ ಇದೆಯಲ್ಲ, ತುಂಬ ತುಂಬ ಸ್ಟ್ರೆಂತ್ ಇರುವಂಥ ಪಾತ್ರ. ಆ ಪಾತ್ರ ಪಿಕ್ಚರ್ಗೆ ಒಂದು ಥರದಲ್ಲಿ ಜೀವಾಳ, ಅದನ್ನು ಅಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ನಮ್ಮ ಬಗ್ಗೆ ಹೇಳ್ಬೇಕಾದ್ರೆ ನಾವು ಒಂದೇ ಥರದಲ್ಲಿ ನಾನು ಹೇಳಿದ್ನಲ್ಲ, ಒಂದೇ ಥರ ಬ್ರ್ಯಾಂಡ್ ಆಗಬಾರ್ದು ಅಂತ. ನನಗೆ ನಾನು ಯಾವಾಗಲೂ ಚಿತ್ರ ಮಾಡುವಾಗ ಪ್ರೊಡ್ಯೂಸರಿಗೆ ಒಂದೇ ಕಂಡೀಷನ್ ಹಾಕ್ತೀನಿ, ನನ್ನ ಹತ್ರ ನೀವು ವರ್ಕ್ ಮಾಡಬೇಕಾದ್ರೆ, ನನ್ನ ಡೈರೆಕ್ಷನಲ್ಲಿ ಪಿಕ್ಚರ್ ಮಾಡಬೇಕಾದ್ರೆ ನನಗೆ ಯಾವ ವಿಚಾರದಲ್ಲೂ ಎಲ್ಲ ವಿಚಾರದಲ್ಲೂ ನನಗೆ ಫ್ರೀಡಮ್ ಬಿಡಬೇಕು. ಆ ಕಲಾವಿದನ್ನ ಹಾಕ್ಕೊಳ್ಳಿ, ಈ ಕಲಾವಿದನ್ನ ಹಾಕ್ಕೊಳ್ಳಿ ಅಂತ ಹೇಳ್ಬಾರ್ದು. ನನ್ನ ಪಾತ್ರಕ್ಕೆ ಯಾರು ಶೂಟ್ ಆಗ್ತಾರೆ ಅವ್ರನ್ನ ಹಾಕ್ಕೊಳ್ಳೋ ಸ್ವಾತಂತ್ರ್ಯ ನಂಗೆ ಬೇಕು. ನಾನು ಮಾಡೋದಾದ್ರೆ ಇಷ್ಟೊತ್ತಿಗೆ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಎಲ್ಲ ಮಾಡ್ಬೋದಿತ್ತು. ನನಗೆ ಸಿಕ್ಕಿರೋ ಪ್ರೊಡ್ಯೂಸರ್ಗಳು ಅಂಥವರೇ ಇದ್ದರು, ನೀವು ಯಾರನ್ನಾರು ಹಾಕ್ಕೊಳ್ಳಿ ಯಾರನ್ನಾರು ಹಾಕ್ಕೊಳ್ಳಿ. ನಾನು ಆ ಥರ ಕಾಂಪ್ರಮೈಸ್ ಆಗಲಿಲ್ಲ. ನನ್ನ ಕತೆ ಏನು, ಯಾವ ಆರ್ಟಿಸ್ಟ್ನ ಡಿಮ್ಯಾಂಡ್ ಮಾಡುತ್ತೆ, ಯಾರನ್ನೂ ಡಿಮ್ಯಾಂಡ್ ಮಾಡೋಲ್ಲ. ಕಮರ್ಷಿಯಲ್ ಬೇಡವಾ, ಹೊಸೊಬ್ಬರನ್ನ ಹಾಕೊಂಡು ಮಾಡಿದ್ದೀನಿ, ಹೊಸೊಬ್ರು ಹಾಕ್ಕೊಂಡು ಗೆದ್ದಿದ್ದೀನಿ. ಆದ್ದರಿಂದ ಅದು ಒಂದು ದೃಷ್ಟಿಲಿ ನನಗೆ ಆ ವಿಚಾರದಲ್ಲಿ ನನಗೆ ತೃಪ್ತಿ ಇದೆ. ನಾನು ಈ ಕನ್ನಡದಲ್ಲಿ ಎಲ್ಲ ಆರ್ಟಿಸ್ಟ್ಗಳು ನನಗೆ ಚೆನ್ನಾಗಿದ್ದಾರೆ, ಯಾರು ಬೇಕಾದರೂ ನನಗೆ ಡೇಟ್ ಕೊಡೋರು. ಬಟ್ ನಾನು ಎಲ್ಲ ಒಂದಿಬ್ಬರನ್ನ ಅಪ್ರೋಚ್ ಮಾಡಿದೆ. ಲೈಕ್ ಶಿವರಾಜ್ ಕುಮಾರ್ನ ಹಾಕ್ಕೊಂಡು ಜುಗಾರಿ ಕ್ರಾಸ್ ಮಾಡಬೇಕಾಗಿತ್ತು. ಇನ್ನೇನು ಎಲ್ಲ ಆಗಿ ಸೆಟ್ ಏರಬೇಕು ಅನ್ನೋಷ್ಟೊತ್ತಿಗೆ ಪ್ರೊಡ್ಯೂಸರ್ ತೀರ್ಕೊಂಡು. ಶಿವರಾಜ್ ಕುಮಾರ್ಗೆ ಭಾರಿ ಇಷ್ಟ ಆಗಿತ್ತು ಜುಗಾರಿ ಕ್ರಾಸ್, ಅದು ನಾವೆಲ್ಲಿ ಅದು ಕಾರಣಾಂತರದಿಂದ ನಿಂತೋಯ್ತು.
ಅದು ಹಂಗಾಯ್ತು. ಅದೇ ಥರ ಜಗ್ಗೇಶ್ವರನ್ನ ಹಾಕೊಂಡು ಒಂದು ಪಿಕ್ಚರ್ ಮಾಡಬೇಕಿತ್ತು. ಇದೆಲ್ಲ ಆಗಿ ಪೂಜೆ ದಿವಸದಿಂದ ಪ್ರೊಡ್ಯೂಸರ್ಗೆ ಅವ್ರಿಗೆ ಏನೋ ಒಂದು ಚುಚ್ಚು ಕ್ಲಾಸಾಗಿ ಅದು ನಿಂತೋಯ್ತು. ನನಗೆ ಸ್ಟಾರ್ಗಳ ಜೊತೆ ವರ್ಕ್ ಮಾಡೋದು ನನಗೇನು ಕಷ್ಟ ಇರಲಿಲ್ಲ. ಇವನ್ ಸುದೀಪ್ ಜೊತೆನೂ ನಾನು ವರ್ಕ್ ಮಾಡೋಕ್ಕೆ ಒಂದು ಕತೆ ತೊಗೊಂಡೋಗಿದ್ದೆ. ಹೋದಾಗ ಅವ್ರು ಹೇಳಿದ್ರು, ಅಯ್ಯೋ ಕತೆ ನಿಮ್ಮ ಜೊತೆ ವರ್ಕ್ ಮಾಡಬೇಕನ್ನೋ ಆಸೆ ಇತ್ತು, ಬಟ್ ನೀವು ತಂದಿರೋ ಕತೆ ಇದೆಯಲ್ಲ ಅದು ಆಲ್ರೆಡಿ ನಾನು ವರ್ಕ್ ಮಾಡಿದ್ದೀನಿ, ಬೇರೆ ಕತೆ ತನ್ನಿ. ಬಟ್ ನನಗೆ ಇದುವರೆಗೆ ಯಾವ ಕಲಾವಿದ್ರೂ ಒಂದ್ಸರಿ ರವಿಚಂದ್ರನ್ ಅವರ ಎದುರುಗಡೆ ಸಿಕ್ಕಿದಾಗ, ಏನ್ರಿ ನಿಮ್ಮ ದೃಷ್ಟಿ ನಾವೇನು ಕಲಾವಿದ್ರು ಅಲ್ವೇನ್ರಿ, ಬರೀ ಇಂತಿಂಥವ್ರಿಗೆ ಹಾಕೊಂಡು ಮಾಡಿದಿರಲ್ಲ ಅಂತ. ಅಂದರೆ ಎಲ್ಲರಿಗೂ, ಯಾಕೆಂದರೆ ಏನು ನಾನೇನು ಭಾರೀ ದೊಡ್ಡ ಡೈರೆಕ್ಟರ್ ಅಂತ ಅಲ್ಲ, ಬಟ್ ನನ್ನ ಕತೆಗಳಲ್ಲಿ ಒಂದು ಏನಾದ್ರು ಒಂದು ವಿಶೇಷತೆ ಇರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತು. ಆ ದೃಷ್ಟಿಲಿ ಕೆಲವರೆಲ್ಲ ಇಷ್ಟಪಟ್ಟರು. ನಾನು ಮಾತ್ರ ನನ್ನತನ ನಾನು ಇದುವರೆಗೆ ಬಿಟ್ಕೊಟ್ಟಿಲ್ಲ ಎಲ್ಲ ವಿಚಾರದಲ್ಲೂ.
ಮ್ಯಾಮ್, ನೀವು ಹೇಳಿ, ಈ ಒಂದು ಸಿನಿಮಾವನ್ನ ಪ್ರೇಕ್ಷಕರಿಗೆ ಎಷ್ಟು ಸ್ಪೆಷಲ್ ಆಗಿ ಕೊಡ್ತಿದ್ದೀರಿ ಅಥವಾ ಏನ್ ನಿರೀಕ್ಷೆ ಮಾಡ್ಬೋದು ಜನ?
ನಾನು ಇಷ್ಟು ವರ್ಷ ಆದಮೇಲೆ ಇನ್ನೊಂದು ಸೆಕೆಂಡ್ ಪಿಕ್ಚರ್ ಮಾಡ್ತಾ ಇದ್ದೀನಿ. ಸೊ ನನ್ನ ರಿಕ್ವೆಸ್ಟ್ ಏನಂದರೆ, ನಾನು ಒಂದು ನಟಿಯಾಗೆ ನನ್ನ 100% ಕೊಟ್ಟಿದ್ದೀನಿ. ನನ್ನ ಕರ್ತವ್ಯ ಏನಿತ್ತು, especially with the captain of the ship ಹೇಳ್ತಾರಲ್ಲ, that is our director sir. ಅವ್ರ ಪ್ರಕಾರ ನಾನು ಎಷ್ಟು ಕೊಡ್ಬೋದಾಗಿತ್ತೋ ನಾನು 100% ಕೊಟ್ಟಿದ್ದೀನಿ ಈ ಪಾತ್ರಕ್ಕೆ. ಆ್ಯಂಡ್ ಈ ಒಂದು ಎಕ್ಸ್ಪೀರಿಯನ್ಸ್ನ I feel even the audience will connect with. So sir ಹೇಳೋ ಥರ ಕಂಟೆಂಟ್ ಪಿಕ್ಚರ್ ತುಂಬ ಕಡಿಮೆ ಆಗ್ತಿದೆ ಈ ನಡುವೆ. And especially pre independence base content picture ಅಂತ ನೋಡಿದ್ರೆ 100% ಅದರಲ್ಲಿ ಇಮೋಷನ್ಸ್ ಇರುತ್ತೆ, ಡ್ರಾಮಾ ಇರುತ್ತೆ, ವ್ಯಾಲ್ಯೂಸ್ ಇರುತ್ತೆ. ನಮ್ಮ ಫ್ಯಾಮ್ಲಿ ಜೊತೆ ಹೋಗಿ ಕೂತ್ಕೊಂಡು ನೋಡಿದ್ರೆ ಈ ಸಿನಿಮಾನ 100% ಕನೆಕ್ಟ್ ಆಗ್ತೀವಿ. ಸೊ ದಯವಿಟ್ಟು ಬಂದು ನೋಡಿ. ನಾವು ಇಡೀ ತಂಡ ತುಂಬ ಪ್ಯಾಷನಿಂದ ಇಷ್ಟಪಟ್ಟು ಕಷ್ಟಪಟ್ಟು ಈ ಪಿಕ್ಚರ್ ಮಾಡಿದ್ದೀವಿ. ಆ್ಯಂಡ್ ನಮಗೆ ಔಟ್ಪುಟ್, ಫೈನಲ್ ಔಟ್ಪುಟ್ ನಾಳೆ ನಿಮ್ಮ ಜೊತೆ ನೋಡಬೇಕಂತ ತುಂಬ ಆಸೆ. So please do come.